ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು Oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, ಇವತ್ತು ನಾವು ಮಾತನಾಡೋದಕ್ಕೆ ಹೊರಟಿರೋದು ಭಾರತದ ಮಹಿಳಾ ಕ್ರಿಕೆಟ್ನ ಅದ್ಭುತ ನಾಯಕಿ Harmanpreet Kaur ಬಗ್ಗೆ. ವಿಶ್ವಕಪ್ ಗೆಲುವಿನ ಹಿಂದಿನ ಹೀರೋ ಇವರೇ. ಅವರ ನಾಯಕತ್ವವೇ ಭಾರತದ ಗೆಲುವಿನ ಆಧಾರ ಆಯಿತು. ಈ ಟೈಮಲ್ಲಿ ಒಂದು ವಿಷಯ ನೆನಪಾಗುತ್ತೆ. ಅದೇನಂದ್ರೆ, ಈಗಿನ ಕಾಲದಲ್ಲಿ ತುಂಬಾ ಜನ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ಸೂರ್ಯಕುಮಾರ್ ಯಾದವ್, ಹಾರ್ದಿಕ್ ಪಾಂಡ್ಯ ಅಂತ ಕ್ರಿಕೆಟ್ ವಿಷಯದಲ್ಲಿ ಒಂದಷ್ಟು ಪೋಸ್ಟ್ ಹಾಕ್ತಾರೆ, ಅವರನ್ನ ಹೊಗಳ್ತಾರೆ. ಸಚಿನ್ ತೆಂಡೂಲ್ಕರಿಂದ ಹಿಡಿದು ಗಂಗೂಲಿಯಿಂದ ಹಿಡಿದು ಸೆಹ್ವಾಗಿಂದ ಹಿಡಿದು ಹೀಗೆ ಒಂದಷ್ಟು ಮೇಲ್ ಕ್ರಿಕೆಟರ್ಸ್ನ ನೆನಪು ಮಾಡ್ಕೊಳ್ಳೋದು ಜಾಸ್ತಿ, ಪೋಸ್ಟ್ ಹಾಕೋದು ಜಾಸ್ತಿ. ಒಂದ್ ರೀತಿ ಇದೆಲ್ಲೋ ಬೇಜಾರಾಗೇ ಆಗುತ್ತಲ್ವಾ? ಇಂಥವ್ರಿಗೆ Harmanpreet Kaur, ಸ್ಮೃತಿ ಮಂದಾನ, ಹರ್ಲಿನ್ ಡಿಯೋಲ್, ಚಮಾರಿ ಅಟಪಟ್ಟು ಥರದ ಆಟಗಾರರು ಅಂದರೆ ಕ್ರಿಕೆಟ್ ಆಡುವಂಥ ಹುಡುಗಿಯರು ಕಾಡೋದೇ ಇಲ್ವಾ ಅಂತ. ಆದರೆ ಈ ಮಾತು ಈಗ ಉಲ್ಟಾ ಆಗಿದೆ. ಉಲ್ಟಾ ಆಗಿದೆ ಅಂದರೆ ಬೇರೆಯವ್ರನ್ನ ಮರೆತರು ಅಂತ ಅಲ್ಲ, ಹೀಗೆ ಮಹಿಳಾ ಕ್ರಿಕೆಟರ್ಸ್ಗಳನ್ನು ಕೂಡ ನೆನಪು ಮಾಡಿಕೊಂಡು ಅವ್ರ ಬಗ್ಗೆನೂ ಕೂಡ ಪೋಸ್ಟ್ ಹಾಕೋ ಕಾಲ ಬಂದಿದೆ ಅಂತ. ನಿಜಕ್ಕೂ ಹೆಮ್ಮೆ ವಿಷಯ ಅಲ್ವಾ ಇದು ಮಹಿಳೆಯರಿಗೆ? ಅಫ್ಕೋರ್ಸ್. ಭಾರತೀಯ ಮಹಿಳಾ ಕ್ರಿಕೆಟ್ ತಂಡ ತನ್ನ ಮೊದಲ ಗೆಲುವಿನ ಮೂಲಕ ಇತಿಹಾಸ ಕ್ರಿಯೇಟ್ ಮಾಡಿದೆ. ದಕ್ಷಿಣ ಆಫ್ರಿಕಾವನ್ನ ಐವತ್ತೆರಡು ರನ್ಗಳಿಂದ ಸೋಲಿಸಿ ಫಸ್ಟ್ ಟೈಮ್ I C C ಮಹಿಳಾ ವಿಶ್ವಕಪ್ ಟ್ರೋಫಿಯನ್ನ ಗೆದ್ದುಕೊಂಡಿದೆ. ಈ ಗೆಲುವಿನ ಹಿಂದೆ ನಾಯಕಿ Harmanpreet Kaur ಅವರ ನಾಯಕತ್ವ ಹಾಗೆ shefali Verma ಅವರ ಅದ್ಭುತ ಪ್ರದರ್ಶನ ಮಹತ್ವದ ಇಂಪಾರ್ಟೆಂಟ್ ರೋಲ್ ಅನ್ನ ಇಲ್ಲಿ ಪ್ಲೇ ಮಾಡಿದೆ. ಭಾನುವಾರ ರಾತ್ರಿ ಡಿ ವೈ ಪಾಟೀಲ್ ಸ್ಟೇಡಿಯಂನಲ್ಲಿ ನಡೆದಂತ ಫೈನಲ್ನಲ್ಲಿ ಭಾರತ ಇನ್ನೂರ ತೊಂಬತ್ತೆಂಟು ರನ್ ಗಳಿಸಿ ನಂತರ ದಕ್ಷಿಣ ಆಫ್ರಿಕಾವನ್ನ ಆಲ್ಔಟ್ ಮಾಡೋ ಮೂಲಕ ವಿಶ್ವ ಚಾಂಪಿಯನ್ ಆಯಿತು. ಈ ಗೆಲುವಿನ ಕ್ಷಣ ಭಾರತ ಕ್ರಿಕೆಟ್ ಇತಿಹಾಸದಲ್ಲೇ ಸುವರ್ಣಾಕ್ಷರಗಳಲ್ಲಿ ಬರೆಯೋ ಹಾಗಾಗಿದೆ. ಅದರಲ್ಲೂ ಈ ಗೆಲುವಿನ ಕ್ರೆಡಿಟ್ ಅನ್ನ ಹರ್ಮನ್ಪ್ರೀತ್ ಕೌರ್ಗೆ ಕೊಡ್ಲೇಬೇಕಲ್ವಾ? ಪಂದ್ಯ ಮುಗಿದ ಮೇಲೆ ಮಾತನಾಡಿದ ಅವರು, ಶಫಾಲಿಗೆ ಬೌಲಿಂಗ್ ಕೊಡೋದು ನನ್ನ ಜೀವನದ ಅತ್ಯಂತ ದೊಡ್ಡ ನಿರ್ಧಾರಗಳಲ್ಲಿ ಒಂದು ಅಂತ ಹೇಳಿದ್ರು. ಪಂದ್ಯದ ತಿರುವಿನ ಬಿಂದುವಾಯಿತು, ಅಂದ್ರೆ ಅದೇ ಪಂದ್ಯದ ಟರ್ನಿಂಗ್ ಪಾಯಿಂಟ್ ಅನ್ನೋದನ್ನ ಹೇಳಿದ್ರು. shefali Verma ಎಪ್ಪತ್ತೆಂಟು ಎಸೆತಗಳಲ್ಲಿ ಎಂಬತ್ತೇಳು ರನ್ಗಳ ಸ್ಫೋಟಕ ಬ್ಯಾಟಿಂಗ್ನ ಜೊತೆಗೆ ಬೌಲಿಂಗ್ನಲ್ಲೂ ಕೂಡ ಸೊನೆ ಲೂಸ್ ಹಾಗೆ ಮರಿಜಾನೆ ಕಪ್ ಅವರಂತಹ ಪ್ರಮುಖ ವಿಕೆಟ್ಗಳನ್ನ ಪಡೆದುಕೊಂಡು ತಂಡಕ್ಕೆ ಅಮೂಲ್ಯ ಕೊಡುಗೆ ಕೊಟ್ಟರು. ಅವರ ಈ ಪ್ರದರ್ಶನಕ್ಕಾಗಿ ಅವರಿಗೆ ಪ್ಲೇಯರ್ ಆಫ್ the match ಪ್ರಶಸ್ತಿ ಕೂಡ ಸಿಕ್ತು. ಹರ್ಮನ್ ಹೇಳಿದ್ರು, ಲಾರಾ ಹಾಗೂ ಸೊನೆ ಬ್ಯಾಟಿಂಗ್ ಮಾಡ್ತಾ ಇದ್ದಾಗ ನಂಗೆ ಯಾಕೋ ಶಫಾಲಿಗೆ ಒಂದು ಓವರ್ ಕೊಡಬೇಕು ಅಂತ ಅನ್ನಿಸ್ತು. ನಾನು ಕೇಳ್ದೆ, ನೀನು ಬೌಲಿಂಗ್ ಮಾಡ್ತೀಯಾ ಅಂತ. ಅದಕ್ಕೆ ಖುಷಿಯಿಂದಾನೇ ಹೌದು ಅಂತ ಶಫಾಲಿ ಒಪ್ಕೊಂಡ್ಲು. ಅಲ್ಲಿ ಪಂದ್ಯದ ಗತಿಯೇ ಚೇಂಜ್ ಆಯ್ತು. ಅವಳ ಆತ್ಮವಿಶ್ವಾಸ ಹಾಗೆ ಶಾಂತ ಮನೋಭಾವ ನಮ್ಗೆ ಗೆಲುವಿನ ದಾರಿ ತೋರಿಸ್ತು ಅಂತ ಪಂದ್ಯದ ನಂತರ ಈ ಮಾತನ್ನ ಹೇಳ್ತಾ ಅಭಿಮಾನಿಗಳಿಗೆ ಕೃತಜ್ಞತೆಯನ್ನು ಕೂಡ ಸಲ್ಲಿಸಿದ್ರು. ನಮ್ಮ ಏರಿಳಿತಗಳಲ್ಲಿ ನಮ್ಮ ಜೊತೆಯಲ್ಲಿದ್ದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಈ ಗೆಲುವು ಕೇವಲ ನಮ್ಮದೇ ಅಲ್ಲ, ಇದು ಸಂಪೂರ್ಣ ಭಾರತದ ಹೆಮ್ಮೆ ಅಂತ ಹೇಳಿದ್ರು. ಸತತ ಮೂರು ಸೋಲುಗಳ ನಂತರ ತಂಡವನ್ನ ಮರುಜೀವಗೊಳಿಸುವಲ್ಲಿ ಹರ್ಮನ್ ಪ್ರೀತ್ ಅವರ ನಾಯಕತ್ವ ತುಂಬಾನೇ ಮಹತ್ವದಾಗಿತ್ತು.
ಅವರು ಹೇಳ್ತಾರೆ, ನಾವು ಸೋಲ್ತಾ ಇದ್ರೂ ಕೂಡ ಈ ತಂಡದಲ್ಲಿ ಬದಲಾವಣೆಯನ್ನ ತರೋ ಶಕ್ತಿ ಇದೆ ಅಂತ ನಾನು ನಂಬ್ಕೊಂಡಿದ್ದೆ. ಎಲ್ಲರೂ ಸಕಾರಾತ್ಮಕ ಮನೋಭಾವದಿಂದಾನೇ ಆಟ ಆಡಿದ್ವಿ, ಅದೇ ನಮ್ಮ ಯಶಸ್ಸಿನ ಗುಟ್ಟಾಯ್ತು. ಅಂತಿಮವಾಗಿ Harmanpreet Kaur ಹೇಳಿದ್ದು, ಈ ಗೆಲುವು ಅಂತ್ಯ ಅಲ್ಲ, ಇದು ಹೊಸ ಆರಂಭ. ಮುಂದಿನ ವರ್ಷ ಕೂಡ ವಿಶ್ವಕಪ್ ಮತ್ತು ಚಾಂಪಿಯನ್ಸ್ ಟ್ರೋಫಿ ಇದೆ. ನಾವು ದಿನದಿಂದ ದಿನಕ್ಕೆ ಇನ್ನ ಉತ್ತಮವಾಗ್ತಾನೆ ಇರಬೇಕು. ಈ ಗೆಲುವಿನಿಂದ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡ ಹೊಸ ಯುಗವನ್ನ ಶುರು ಮಾಡುತ್ತೆ ಅಂತ ಹೆಮ್ಮೆಯಿಂದ ಹೇಳ್ಕೊಂಡ್ರು. ಸೊ shefali Verma ಹಾಗೇನೆ Harmanpreet Kaur ಅವರ ದಿಟ್ಟ ನಿರ್ಧಾರ ಟ್ರೋಫಿಯನ್ನ ಗೆಲ್ಲೋದಕ್ಕೆ ಪ್ರಮುಖ ಕಾರಣ ಆಯಿತು ಅಂತ ಹೇಳ್ಬೋದು. ಇನ್ನು ಟೀಮ್ ಇಂಡಿಯಾ ಈ ಟೂರ್ನಿ ಯುದ್ಧಕ್ಕೂ ಅವಿರತವಾಗಿ ಹೋರಾಟ ಮಾಡ್ತು. ಫೈನಲ್ನಲ್ಲೂ ದಕ್ಷಿಣ ಆಫ್ರಿಕಾ ವಿರುದ್ಧದ ಫೈನಲ್ನಲ್ಲಿ ಟೀಮ್ ಇಂಡಿಯಾ ಅದೇ ಉತ್ಸಾಹದಿಂದ ಹೋರಾಟ ಮಾಡಿ ಫಸ್ಟ್ ಟೈಮ್ ಕಪ್ ಗೆದ್ಕೊಳ್ತು. Harmanpreet Kaur ಅವರ ಹೆಸರು ಭಾರತೀಯ ಮಹಿಳಾ ಕ್ರಿಕೆಟ್ ಇತಿಹಾಸದಲ್ಲಿ ಈಗ ದಾಖಲೆಯ ಪುಟವನ್ನ ಪ್ರವೇಶ ಮಾಡಿದೆ. ಭಾರತೀಯ ಮಹಿಳಾ ತಂಡಕ್ಕೆ ಏಕದಿನ ವಿಶ್ವಕಪ್ ಕೊಟ್ಟ ಮೊದಲ ನಾಯಕಿಯಾಗಿ ಅವರು ಇತಿಹಾಸದಲ್ಲಿ ಉಳ್ಕೊಳ್ತಾರೆ. ಭಾರತೀಯ ಕ್ರಿಕೆಟ್ ಇತಿಹಾಸದಲ್ಲಿ ಪುರುಷರು ಹಾಗೆ ಮಹಿಳೆಯರು ಅಂತ ಬಂದಾಗ ಏಕದಿನ ವಿಶ್ವಕಪ್ ಗೆದ್ದ ನಾಯಕರು ಯಾರ್ಯಾರು ಅಂತ ಹೇಳೋದಾದ್ರೆ, ಭಾರತಕ್ಕೆ ಮೂರನೇ ಏಕದಿನ ಟ್ರೋಫಿ ಈಗ ಸಿಕ್ಕಿರೋದು. ಭಾರತೀಯ ಪುರುಷ ಹಾಗೆ ಮಹಿಳಾ ತಂಡಗಳು ಇಲ್ಲಿ ತನಕ ಏಳು ಸಲ ಏಕದಿನ ವಿಶ್ವಕಪ್ನ ಫೈನಲ್ಗೆ ತಲುಪಿರೋದು. ಈ ಪ್ರಯಾಣದಲ್ಲಿ ಅನೇಕ ದಂತಕಥೆಯ ಆಟಗಾರರು ನಾಯಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಮೆಗಾ ಟೂರ್ನಮೆಂಟ್ನಲ್ಲಿ ತಂಡವನ್ನ ಮುನ್ನಡೆಸಿದ್ದಾರೆ. ಇದರಲ್ಲಿ ಭಾರತೀಯರ ಪುರುಷರ ತಂಡ ನಾಲ್ಕು ಸಲ, ಮಹಿಳಾ ತಂಡ ಮೂರು ಸಲ ಏಕದಿನ ವಿಶ್ವಕಪ್ನ ಫೈನಲ್ಗೆ ಎಂಟ್ರಿ ಕೊಟ್ಟಿವೆ. ಇದರಲ್ಲಿ ಎರಡು ತಂಡಗಳು ಮೂರು ಸಲ ಟ್ರೋಫಿಯನ್ನ ಗೆದ್ಕೊಂಡಿವೆ. ಅದರಲ್ಲಿ ಫಸ್ಟ್ ಟೈಮ್ ನಾಯಕರಾಗಿದ್ದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಫಸ್ಟ್ ಟೈಮ್ ಭಾರತ ವಿಶ್ವಕಪ್ ಗೆದ್ಕೊಂಡಿತ್ತು. ಆಗ ಕಪಿಲ್ ದೇವ್ ತಂಡವನ್ನ ಮುನ್ನಡೆಸಿದ್ರು. ಇದು ಭಾರತಕ್ಕೆ ಸಿಕ್ಕ ವಿಶ್ವಕಪ್ ಆಗಿತ್ತು. ಇದು ಇತಿಹಾಸದಲ್ಲಿ ದಾಖಲಾಗಿದೆ. ನಂತರ ಎರಡ್ ಸಾವಿರದ ಮೂರರಲ್ಲಿ ಸೌರವ್ ಗಂಗೂಲಿ ನಾಯಕತ್ವದಲ್ಲಿ ಭಾರತ ಫೈನಲ್ಗೆ ಎಂಟ್ರಿ ಕೊಡ್ತು. ಆದರೆ ಫೈನಲ್ನಲ್ಲಿ ಆಸೀಸ್ ವಿರುದ್ಧ ಸೋತಿತ್ತು. ಇನ್ನು ಎರಡನೇ ನಾಯಕ ಅಂದ್ರೆ ಭಾರತದ ಯಶಸ್ವಿ ನಾಯಕ ಮಹೇಂದ್ರ ಸಿಂಗ್ ಧೋನಿ. ಇವರ ನಾಯಕತ್ವದಲ್ಲಿ ಟೀಮ್ ಇಂಡಿಯಾ ಎರಡ್ ಸಾವಿರದ ಹನ್ನೊಂದರಲ್ಲಿ ಮತ್ತೆ ಫೈನಲ್ಗೆ ತಲುಪ್ತು. ಅಲ್ಲಿ ಶ್ರೀಲಂಕಾವನ್ನ ಸೋಲಿಸುವ ಮೂಲಕ ವಿಶ್ವಕಪ್ ಗೆದ್ಕೊಳ್ತು. ಇದರೊಂದಿಗೆ ಕಪಿಲ್ ದೇವ್ ನಂತರ ಭಾರತಕ್ಕೆ ವಿಶ್ವಕಪ್ ಟ್ರೋಫಿಯನ್ನ ತಂದುಕೊಟ್ಟ ಎರಡನೇ ನಾಯಕ ಅನ್ನೋ ಹೆಗ್ಗಳಿಕೆಗೆ ಧೋನಿ ಪಾತ್ರರಾಗ್ತಾರೆ. ಅದಾದ ಮೇಲೆ ಎರಡ್ ಸಾವಿರದ ಮೂರರಲ್ಲಿ ರೋಹಿತ್ ಶರ್ಮಾ ನಾಯಕತ್ವದಲ್ಲಿ ಭಾರತ ಫೈನಲ್ಗೆ ಎಂಟ್ರಿ ಕೊಡ್ತು. ಆದ್ರೆ ಮತ್ತೊಮ್ಮೆ ಆಸ್ಟ್ರೇಲಿಯಾ ವಿರುದ್ಧ ಸೋಲ್ಬೇಕಾಯ್ತು. ಇನ್ನು ಮೂರನೇ ನಾಯಕಿ ಅಂದ್ರೆ ಅದು ಭಾರತ ಮಹಿಳಾ ಕ್ರಿಕೆಟ್ ತಂಡದ ಇತ್ತೀಚಿನ ನಾಯಕಿ Harmanpreet Kaur. ಇವರ ನಾಯಕತ್ವದಲ್ಲಿ ಫಸ್ಟ್ ಟೈಮ್ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಇದಕ್ಕೂ ಮೊದಲು ಎರಡ್ ಸಾವಿರದ ಐದು, ಎರಡ್ ಸಾವಿರದ ಹದಿನೇಳರಲ್ಲಿ ಮಿಥಾಲಿ ರಾಜ್ ಅವರ ನಾಯಕತ್ವದಲ್ಲಿ ಟೀಮ್ ಇಂಡಿಯಾ ಫೈನಲ್ಗೆ ಎಂಟ್ರಿ ಕೊಟ್ಟರು ರನ್ನರ್ ಅಪ್ ಆಗಿ ಟೂರ್ನಿಯನ್ನ ಮುಗಿಸಿತ್ತು. ಕಳೆದ ಒಂದೂವರೆ ದಶಕದಿಂದ ಭಾರತ ತಂಡದ ಅವಿಭಾಜ್ಯ ಅಂಗವಾಗಿ ಗುರುತಿಸಿಕೊಂಡಿರೋ Harmanpreet Kaur ಆಟಗಾರ್ತಿಯಾಗಿ, ನಾಯಕಿಯಾಗಿ ಅನೇಕ ಸಲ I C C ಟ್ರೋಫಿಯ ಹತ್ರ ಬಂದು ಮುಗ್ಗರಿಸೋ ಮೂಲಕ ನಿರಾಸೆಯನ್ನ ಅನುಭವಿಸಿದ್ರು. ಆದರೆ ಈಗ ಕೊನೆಗೂ ಹರ್ಮನ್ ಪಡೆ ICC ಟ್ರೋಫಿಯ ಬರ ನೀಗಿಸ್ಕೊಳ್ತಾ ಇದ್ದ ಹಾಗೆ ಮೈದಾನದಲ್ಲೇ ಭಾವುಕರಾಗ್ತಾರೆ. ಟ್ರೋಫಿ ಸ್ವೀಕರಿಸೋ ಮುನ್ನ Harmanpreet Kaur ಕ್ಯಾಮೆರಾ ಮುಂದೆ ಭಾರತೀಯ ಸಂಸ್ಕಾರವನ್ನ ಅನಾವರಣ ಮಾಡುವ ಮೂಲಕ ಅಭಿಮಾನಿಗಳ ಮೆಚ್ಚುಗೆಗೂ ಕೂಡ ಕಾರಣ ಆದ್ರು. ICC ಏಕದಿನ ವಿಶ್ವಕಪ್ ಟ್ರೋಫಿ ಸ್ವೀಕರಿಸುವ ಮುನ್ನ ICC chairman Jay Shah ಅವರ ಕಾಲು ಮುಟ್ಟಿ ನಮಸ್ಕರಿಸೋದಕ್ಕೆ ಹೋದ್ರು. ಆದ್ರೆ ಜೈಶಾ ಅರ್ಧದಲ್ಲೇ ಹರ್ಮನ್ ಪ್ರೀತ್ ಅವರನ್ನ ತಡೆದು ಟ್ರೋಫಿಯನ್ನ ಹಸ್ತಾಂತರ ಮಾಡಿದ್ರು. ಇದಾದ್ಮೇಲೆ ಹರ್ಮನ್ ಪಡೆ ಚೊಚ್ಚಲ ವಿಶ್ವಕಪ್ ಟ್ರೋಫಿಯೊಂದಿಗೆ ಸಂಭ್ರಮಾಚರಣೆ ಮಾಡ್ತು. ಭಾರತ ಮಹಿಳಾ ತಂಡ ಏಕದಿನ ವಿಶ್ವಕಪ್ ಚಾಂಪಿಯನ್ ಆಗ್ತಾ ಇದ್ದ ಹಾಗೆ ಮೂವತ್ತಾರು ವರ್ಷದ Harmanpreet Kaur ತುಂಬಾನೇ ಎಮೋಷನಲ್ ಆದ್ರು. ಭಾರತ ಫೈನಲ್ ಗೆದ್ದು ಬೀಗ್ತಾ ಇದ್ದ ಹಾಗೆ Harmanpreet Kaur ತಂಡದ ಹೆಡ್ ಕೋಚ್ ಅಮೂಲ್ ಮಜುಮ್ದಾರ್ ಅವರನ್ನ ಬಿಗಿದಪ್ಪಿ ಆನಂದ ಭಾಷ್ಪ ಸುರಿಸಿದ್ರು. ಇದಾದ್ಮೇಲೆ ಗುರು ಕಾಣಿಕೆ ರೂಪದಲ್ಲಿ ಕೋಚ್ ಮಜುಮ್ದಾರ್ ಕಾಲಿಗೆ ಬಿದ್ದು ಆಶೀರ್ವಾದವನ್ನ ಪಡೆದುಕೊಂಡ್ರು. ಈ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಕ್ರಿಕೆಟ್ ವೃತ್ತಿ ಜೀವನದ ಸಂಧ್ಯಾಕಾಲದಲ್ಲಿರೋ Harmanpreet Kaur ಕೊನೆಗೂ ತಮ್ಮ ನಾಯಕತ್ವದಲ್ಲೇ ICC ಟ್ರೋಫಿಯನ್ನ ಗೆಲ್ಲುವಲ್ಲಿ ಸಕ್ಸಸ್ ಆಗಿದ್ದಾರೆ. Harmanpreet Kaur ಪಂಜಾಬ್ನ ಮೋಗಾ ಜಿಲ್ಲೆ ಹುಡುಗಿ. ಬಾಲ್ಯದಿಂದ ಇವರಿಗೆ ಕ್ರಿಕೆಟ್ ಅಂದ್ರೆ ತುಂಬಾ ಇಷ್ಟ. ಹುಡುಗರ ಜೊತೆ ಕ್ರಿಕೆಟ್ ಆಡ್ತಾ ಇದ್ರು. ಕಡೆದಾಗಿ ಎಲ್ಲರೂ ಆಕೆಯ ಶಾಟ್ಗಳನ್ನ ನೋಡಿ ಆಶ್ಚರ್ಯಕ್ಕೊಳಗಾಗ್ತಾ ಇದ್ರು. ಅವರ ತಂದೆ ಕ್ರಿಕೆಟ್ ಕೋಚ್ ಹರ್ಮನ್ದೀಪ್ ಸಿಂಗ್ ಇವರ ಕನಸಿಗೆ ಪ್ರೋತ್ಸಾಹ ಕೊಟ್ಟವರು. ಎರಡ್ ಸಾವಿರದ ಒಂಬತ್ತರಲ್ಲಿ ಹರ್ಮನ್ಪ್ರೀತ್ ಟೀಮ್ ಇಂಡಿಯಾದಲ್ಲಿ ಆಯ್ಕೆಯಾಗ್ತಾರೆ. ಇದು ಅವರ ಕನಸಿನ ಕ್ಷಣ ಆಗಿತ್ತು. ಆದ್ರೆ ಕೇವಲ ಆಯ್ಕೆಯಾಗೋದು ಸಾಕಾಗ್ಲಿಲ್ಲ, ಮೈದಾನದಲ್ಲಿ ಸಿಡಿಲಿನಂತೆ ಆಡೋದಕ್ಕೆ ಶುರು ಮಾಡಿದ್ರು. ಜನರೆಲ್ಲ ಇವರ ಆಟ ನೋಡಿ ಏನ್ ಹೇಳ್ತಿದ್ರು ಗೊತ್ತಾ? ಈಕೆ ಮಹಿಳಾ ಸೆಹ್ವಾಗ್ ಅಂತ ಹೇಳ್ತಾ ಇದ್ರು. ಎರಡ್ ಸಾವಿರದ ಹದಿನೇಳರ ವಿಶ್ವಕಪ್ ಅದು. ಆಸ್ಟ್ರೇಲಿಯಾ ವಿರುದ್ಧ ನೂರ ಎಪ್ಪತ್ತೊಂದು ರನ್ಗಳ ಅದ್ಭುತ ಇನ್ನಿಂಗ್ಸ್ ಆಡ್ತಾರೆ. ಇವರ ಬ್ಯಾಟ್ನಿಂದ ಒಂದ್ ರೀತಿ ಬೆಂಕಿ ಉರಿದ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಸೊ ಆ ದಿನದಿಂದಲೇ ಭಾರತೀಯ ಕ್ರಿಕೆಟ್ ಇತಿಹಾಸ ಬದಲಾಗಿತ್ತು. ಹರ್ಮನ್ಪ್ರೀತ್ ಒಂದು ಹೆಸರು ಮಾತ್ರ ಅಲ್ಲ, ಅದು ಸ್ಫೂರ್ತಿಯ ಚಿಹ್ನೆಯಾಯಿತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಹರ್ಮನ್ಪ್ರೀತ್ ಟೀಮ್ ಇಂಡಿಯಾ ಕ್ಯಾಪ್ಟನ್ ಆದಾಗ ಕೆಲವರು ಒಂದಷ್ಟು ಅನುಮಾನ ಪಟ್ರು, ಟೀಕೆಗಳನ್ನ ಮಾಡಿದ್ರು. ಆದ್ರೆ ಹರ್ಮನ್ ಅವರು ತೋರಿಸಿದ್ರು, ನಾಯಕತ್ವ ಅಂದ್ರೆ ಅಧಿಕಾರ ಅಲ್ಲ, ಅದು ಪ್ರೇರಣೆ ಅನ್ನೋದನ್ನ. ಯುವ ಆಟಗಾರ್ತಿಯರಿಗೆ ಧೈರ್ಯ ತುಂಬಿದ್ರು, ತಪ್ಪು ಮಾಡಿದ್ರು ನಗ್ತಾ ಪ್ರೋತ್ಸಾಹ ಕೊಟ್ರು, ಗೆದ್ದಾಗ ತಂಡದ ಗೌರವವನ್ನ ಹಂಚ್ಕೊಂಡ್ರು. ಅವರ ತಂತ್ರಗಳು, ಆಟಗಾರ್ತಿಯರ ಮೇಲಿನ ನಂಬಿಕೆ ಹಾಗೆ ಮೈದಾನದಲ್ಲಿನ ತಾಳ್ಮೆ ಎಲ್ಲವೂ ಕೂಡ ಗೆಲುವಿನ ಕೀಲಿಕೈಯಾಯಿತು. ಫೈನಲ್ ಮುಗಿದ ಕ್ಷಣದಲ್ಲಂತೂ ಕಣ್ಣೀರು, ನಗು, ಜಯದ ಘೋಷಣೆ ಇವೆಲ್ಲವೂ ತುಂಬಾನೇ ಎಮೋಷನಲ್ ಮೂಮೆಂಟ್ ಆಗಿತ್ತು. ಹರ್ಮನ್ಪ್ರೀತ್ ತಮ್ಮ ಸಹ ಆಟಗಾರ್ತಿಯರನ್ನ ಅಪ್ಪಿಕೊಂಡ ಕ್ಷಣ ಅಂತೂ ನೋಡಿಗರಿಗೂ ಕೂಡ ಹೆಮ್ಮೆಯ ಭಾವ ಮೂಡೋ ತರ ಆಯ್ತು. ಅದು ಕೇವಲ ಕ್ರಿಕೆಟ್ಗೆ ಗೆಲುವು ಅಲ್ಲ, ಭಾರತೀಯ ಮಹಿಳೆಯರ ಆತ್ಮವಿಶ್ವಾಸದ ವಿಜಯದ ಸಂಕೇತ ಆಗಿತ್ತು. Harmanpreet Kaur ಅವರ ಸಾಧನೆಗಳ ಬಗ್ಗೆ ಹೇಳೋದಾದ್ರೆ ಟಿ ಟ್ವೆಂಟಿ ಹಾಗೆ ಓಡಿಐ ಸೇರಿದ ಹಾಗೆ ಮೂರು ಸಾವಿರಕ್ಕೂ ಹೆಚ್ಚು ರನ್ಗಳನ್ನು ಗಳಿಸಿದ್ದಾರೆ. ಅರ್ಜುನ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ ಕೂಡ ಇವರಿಗೆ ಸಿಕ್ಕಿದೆ. ವಿಶ್ವದಾದ್ಯಂತ ಕ್ರಿಕೆಟ್ ಫ್ರಾಂಚೈಸಿ ತಂಡಗಳಲ್ಲಿ ಆಡಿದ ಮೊದಲ ಭಾರತೀಯ ಮಹಿಳೆ ಅನ್ನೋ ಖ್ಯಾತಿ ಕೂಡ ಇವರ ಹೆಸರಿಗಿದೆ. ಈಗ ದೇಶದ ಸಾವಿರಾರು ಹುಡುಗಿರು ಬ್ಯಾಟ್ ಹಿಡ್ಕೊಂಡು ಕ್ರಿಕೆಟ್ ಮೈದಾನಕ್ಕೆ ಇಳಿತಾರೆ ಅಂದ್ರೆ ಅದರ ಹಿಂದೆ ಹರ್ಮನ್ಪ್ರೀತ್ ಕೌರ್ನ ಸ್ಫೂರ್ತಿ ಕೂಡ ಕಾಣಿಸುತ್ತೆ.
ಕೇವಲ ಈಕೆ ನಾಯಕಿಯಲ್ಲ, ಒಂದು ಹೊಸ ಯುಗದ ಪ್ರಾರಂಭ ಅನ್ನಿಸ್ಕೊಂಡ್ರು. ಹರ್ಮನ್ ಪ್ರೀತ್ ಒಂದು ಮಾತು ಹೇಳ್ತಾರೆ, "Dream big, work hard and never give up" ಅಂತ. ಇದೇ ಅವರ ಯಶಸ್ಸಿನ ಸೂತ್ರ ಕೂಡ ಹೌದು. Harmanpreet Kaur ನಮಗೆ ಕಲಿಸಿದ ಪಾಠ ಏನಂತಂದ್ರೆ, ಕನಸು ದೊಡ್ಡದಾಗ್ಲಿ, ಅದನ್ನ ಸಾಧಿಸೋದಕ್ಕೆ ಧೈರ್ಯ ಕೂಡ ದೊಡ್ಡದಾಗಿರ್ಲಿ. ಇಂದಿನ ಗೆಲುವು ಅವರದ್ದು, ನಾಳೆಯ ಸ್ಫೂರ್ತಿ ನಮ್ಮದು ಅಂತ. ಹೀಗಾಗಿ Harmanpreet Kaur ಅವರ ಆಟ, ಅವರ ನಾಯಕತ್ವ, ಛಲ ಜೊತೆಗೆ ವಿಶ್ವಕಪ್ ಗೆಲುವಿಗೆ ಕಾರಣರಾದ ಅವರ ಈ ಸಾಧನೆಯ ಬಗ್ಗೆ, ಅವರ ಪ್ರದರ್ಶನದ ಬಗ್ಗೆ ಎಲ್ಲ ಕಡೆ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಎಷ್ಟೋ ಮಹಿಳಾ ಕ್ರಿಕೆಟಿಗರಿಗೆ ಸ್ಫೂರ್ತಿಯಾಗಿ ನಿಲ್ತಾರೆ. ಜೊತೆಗೆ ಭಾರತದ ಹೆಸರನ್ನ ಮತ್ತೊಮ್ಮೆ ವಿಶ್ವ ಮಟ್ಟದಲ್ಲಿ ಬೆಳಗೋ ಕೆಲಸವನ್ನ ಮಾಡಿದ್ದಾರೆ ಅಂತ ಅಂದ್ರೆ ನಿಜಕ್ಕೂ ಇವರ ಆಟಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು.